ಹುಷಾರು, ಒಳ್ಳೇದಾಗ್ಲಿ ಮಳೆ. ಹಾ, ಇನ್ನೂ ಒಲಿಂಪಿಕ್ಸ್ಗೆ ಹೋಗು, ಹುಷಾರು,
ಅಗಲ ಮಾಡ್ರಿ ಒಂಚೂರು ಹಂಗೆ,
ಒಳ್ಳೇದಾಗ್ಲಿ ಇಬ್ರಿಗೂ. ಹಾ.
ಒಂಚೂರು ಅಗಲ ಮಾಡ್ಕೊಳ್ಳಿ ಹಂಗೆ, ಒಂಚೂರು ಅಗಲ ಮಾಡ್ರಿ, ಒಂಚೂರು ಹಿಂದೆ ನಿಂತ್ಕೊಳ್ರಿ, ಹಿಂದೆ ನಿಂತ್ಕೊಳ್ರಿ ಸರ್, ಹಿಂದೆ ತಳ್ಳಿ ಒಂಚೂರ ಸರ್, ಒಂಚೂರು ಹಿಂದೆ ತಳ್ಳಿ ಸರ್, ಹಿಂದೆ
ಏನ್ ಮಾತಾಡ್ಬೇಕು ಏನು ಮಾತಾಡ್ಬಿಡು.
ಹೇಳ್ಬೇಡ,
ನೋಡಿ, ಎರಡು ಮಾತು ಹೇಳ್ಬಿಡ, ಏನೋ ಬೇಗ ಹೇಳ್ಬಿಡು,
ಸೈಲೆಂಟ್ ಆಗಿರ್ರಿ ಆಯ್ತಾ?
ನೋಡಿ, ಇದೆಲ್ಲ ಇವತ್ತು ನಮ್ಮ ತಾಲೂಕಿನ ಜನತೆ ಮತ್ತೆ ನಮ್ಮ ಜಿಲ್ಲೆ ಹೆಮ್ಮೆ ಪಡುವಂತ ಒಂದು ವಿಷಯ.
ಮಾತಾಡ್ಬಿಡ್ಲಿ.
ನಮ್ಮ ಭಾಗದ ಹುಡುಗಿ ಚೈತ್ರ ಅವರು ಕುರುಬೂರು ವಿಷಯ, ನಮ್ಮ ತಂದೆಯವರು ಇಲ್ಲಿ ಶಾಸಕರು, ಹಾಗೆ ನನ್ನ ಲೋಕಸಭೆಗೆ ಬರುವಂತ ವ್ಯಾಪ್ತಿ ನಿಜವಾಗ್ಲೂ ಬಹಳ ಹೆಮ್ಮೆ ಅನ್ಸುತ್ತೆ. ನಮ್ಮ ಕುರುಬೂರಿನ ಒಂದು ಹುಡುಗಿ ಹೋಗಿ ಇಡೀ ವಿಶ್ವವೇ ತಿರುಗಿ ನೋಡುವಂತ ಒಂದು ಪ್ರದರ್ಶನ ತೋರಿಸಿ, ಆ man of the match, ಆ final man of the match ತಗೊಂಡು ಎಲ್ಲಾನು ನೇಪಾಳ ವಿರುದ್ಧ ಎಲ್ಲಾರು ಒಂದು ಹೆಮ್ಮೆ ತರುವಂತ ವಿಷಯ ಮಾಡಿದೆ. ಹಾಗೇನೆ ಇವರು ಮೆಂಟರ್ ಟೆಕ್ನಿಕಲ್
ಟೆಕ್ನಿಕಲ್.
ಟೆಕ್ನಿಕಲ್.
ಆಗಿ ನಮ್ಮ ಇದ್ ನೋಡಿ, ಎರಡು ನಮ್ಮ ಡಬಲ್ ಡಬಲ್ ಆ ಇನ್ನೂ ನಾನು ಕೇಳೋದು ದೇ- ದೇವರಲ್ಲಿ ಇನ್ನೂ ಹೆಚ್ಚೆತ್ತರಿಗೆ ಇವರ ಸಾಧನೆ, ಎಲ್ಲರೂ ಇಲ್ಲಿರೋರೆಲ್ಲ ಅವ್ರಿಗೆ ಸಹಕಾರ ಕೊಟ್ಟು ಈ ಏನು ನಮ್ಮ ಶಾಲೆ ಇದೆ, ಕುರುಬೂರು ಶಾಲೆ ಇದೆ, ಅದಕ್ಕೆ ಹೆಚ್ಚಿನ ರೀತಿಯ ವೈಯಕ್ತಿಕವಾಗಿ ಮತ್ತು ಸರ್ಕಾರದಿಂದ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರೋತ್ಸಾಹ ಕೊಟ್ಟು, ಯಾಕಂದ್ರೆ ಇಂಥ ಮಕ್ ತುಂಬಾ ಮಕ್ಕಳುಗಳಲ್ಲಿ ಖೋಖೋದಲ್ಲಿ ಬಹಳ ಪ್ರತಿನಿಧಿಸುವಂಥದ್ದು, ರಾಜ್ಯವನ್ನ ಪ್ರತಿನಿಧಿಸುವಂಥವ್ರು ಎಲ್ಲರೂ ಒಳ್ಳೇದು. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಒಳ್ಳೆ ಒಲಿಂಪಿಕ್ಸ್ಗೆ ಹೋಗಿ ಇನ್ನೂ ಹೆಚ್ಚಿನ ಸಾಧನೆಯನ್ನ ಮಾಡಲಿ ಅಂತ ನಾನು ಶುಭ ಹಾರೈಸ್ತೀನಿ.
ಮಾತಾಡ್ಬಿಡು, ಮಾತಾಡ್ಬಿಡು, ಹೇಳ್ಬಿಡಮ್ಮ. ಕ್ರೀಡಾಂಗಣ ಬೇಕಿತ್ತು ಅಂತ ಒಂದ್ ನಿಮಿಷ, ಒಂದ್ ನಿಮಿಷ ಹೇಳ್ಬಿಡಮ್ಮ, ಮಾತಾಡ್ಬಿಡಮ್ಮ.
ಸರ್, ನನ್ ಕಡೆಯಿಂದ ನಾನು ಮತ್ತೆ ಚೈತ್ರನ್ ಕಡೆಯಿಂದ ಕೇಳ್ಕೊಳ್ಳೋದು ಸರ್, ನಮ್ಮಂತ ನೂರಾರು ಮಕ್ಳು ಇಲ್ಲಿ ಬೆಳೀತಾ ಇದ್ದಾರೆ. ಬಟ್ ನೀವು ನೋಡ್ದಂಗೆ ನಮ್ಮಲ್ಲಿ ಇರೋದು ಗ್ರೌಂಡ್ ಒಂದ್ ಸ್ವಲ್ಪ ಅಷ್ಟೇ ಸರ್. ನೂರ್ ಮಕ್ಳು ಆ ಗ್ರೌಂಡ್ ಅಲ್ಲಿ ಮಾಡ್ಬೇಕಂದ್ರೆ ತುಂಬಾ ಕಷ್ಟ ಆಗ್ತಿದೆ ಸರ್ ನಮ್ಗೆ. ಹಾಗಾಗಿ ನೀವು ಒಂದ್ ತಾಲೂಕು ಕ್ರೀಡಾಂಗಣನೋ ಅಥವಾ ನಮ್ಮ ಕೋರ್ಟ್ಗೆನೆ ಒಂದ್ ಸ್ವಲ್ಪ ಕೋರ್ಟ್ ಎಕ್ಸ್ಟ್ರಾ ಮಾಡ್ಕೊಟ್ರೆ
ತಾಲೂಕು ಕ್ರೀಡಾಂಗಣ ನಾವೆಲ್ಲ, ನಾನು, ಯತೀಂದ್ರ ಸಾಹೇಬರು, ಸಿದ್ದರಾಮಯ್ಯ ಸಾಹೇಬರು, ಮಾದೇವ ಸೇರಿ ಜಾಗ ಗುರುತು ಮಾಡಕ್ಕೆ ಹೇಳ್ತೀವಿ.
ಲೈಟ್ ಆನ್ ಮಾಡು, ಲೈಟ್ ಆನ್ ಲೈಟ್ ಆನ್ ಮಾಡು, ಟಾರ್ಚ್ ಆನ್ ಮಾಡು, ಟಾರ್ಚ್ ಆನ್ ಮಾಡು.
ಅದಲ್ಲ ಇಲ್ಲ, ಖಂಡಿತ.
ಇಲ್ಲಿಗೂ ಕೂಡ ನಿಮ್ ಕಡೆಯಿಂದ ಆದಷ್ಟು, ಯಾಕೆಂದ್ರೆ ತುಂಬಾ ಮಕ್ಳು ಇವಾಗ ಈ ಚೈತ್ರ ಇವತ್ತು ಹೊರಹೊಮ್ಮಿದ್ದಾಳೆ ಅಷ್ಟೇನೆ, ನಾಳೆ ದಿನ ಇನ್ನ ನೂರು ಮಕ್ಳು ಬರುವಂತ ವ್ಯವಸ್ಥೆಗಳು ಇಲ್ಲಿ ಇದೆ ಸರ್.
ನಾನು ಅಮ್ಮ
ಹಂಗಾಗಿ ನಿಮ್ಮಂತವ್ರು ಸ್ವಲ್ಪ ವ್ಯವಸ್ಥೆ ನಮ್ಗೆ ಮಾಡ್ಕೊಟ್ರೆ ಖಂಡಿತ
ಇಸ್ಕೊಳ್ಳಿ ಇಸ್ಕೊಳ್ಳಿ, ಕೊಡಿ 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 ಕೊಡಿ.
ನಾನು ಒಂದ್ಸಲ ಇದೆಲ್ಲ ಮುಗಿಸ್ಕೊಳ್ಳಿ, ಒಂದ್ಸಲ ಬರ್ತೀನಿ.
ಅವ್ರ ಊರ್ ಕೊಡಿ. ಕೊಡಿ ಕೊಡಿ. ನೀವು ಬಾಕ್ಸು ಅದೇ ಅವ್ರದ್ದೇ.
ಎಲ್ಲ ನಮ್ಮ ನಿಮ್ಮ ಪೋಷಕರ ಜೊತೆ ಮಾತಾಡಿ.
ಸರಿ ಸರಿ. ನೀವು ಅವ್ರ ಮನೆಯವ್ರ ತಾನೇ ನೀವು? ಹಾ, ಕೊಡಿ.